ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು Murali Malur. ಈ ಕಾಂಗ್ರೆಸ್ ಸರ್ಕಾರವನ್ನು, ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಯಾವ ರೀತಿ ಬೈದರೂ ಕೂಡ ಅದು ಒಂದು ರೀತಿ ಕಡಿಮೆನೇ ಆಗ್ತದೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕನಿಷ್ಠ ಮಾನ ಮರ್ಯಾದೆ ಏನಾದರೂ ಇದ್ದರೆ ಮೊದಲು ಸಾರಿ ನಮ್ಮಿಂದ ತಪ್ಪಾಯಿತು ಅಂತ ಜನರಲ್ಲಿ ಬಹಿರಂಗವಾಗಿ ಇವರು ಕ್ಷಮೆಯನ್ನು ಕೇಳಬೇಕು. ಇವ್ರನ್ನ ಮಾಡಿದಂಥ ಗನಂದಾರಿ ಕೆಲಸಕ್ಕೆ ಅಧಿಕಾರಿಗಳು ಯಾಕೆ ತಲೆ ತಗ್ಗಿಸ್ಬೇಕಾಗತ್ತೆ, ಅವ್ರಿಗೆ ಅವರದ್ದು ಯಾಕೆ ತಲೆದಂಡ ಆಗಬೇಕಾಗಿದೆ? ಇವರು ಮಾಡಿರ್ತಕ್ಕಂಥದ್ದು ತಪ್ಪು, ಸೊ ಇವರು ಸಾರಿಯನ್ನು ಕೇಳಬೇಕಾಗತ್ತೆ. ವಿಡಿಯೋಸ್ ನೋಡ್ತಿದ್ರಿ ಎಲ್ಲರೂ ಸಹ, ಏನು ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲನೂ ಕಳೆದ 2 ದಿನದಿಂದ RCB ಫ್ಯಾನ್ಸ್ನ ಸೆಲೆಬ್ರೇಷನ್ ಜೊತೆಗೆ ಅವರ ಹುಚ್ಚಾಟದ ವಿಡಿಯೋಗಳು ಸಹ ಎಲ್ಲ ಕಡೆ ವೈರಲ್ ಆಗಿ ಹರಿದಾಡ್ತಾ ಇದೆ. ಇಂಥದ್ದೊಂದು ಮಾಸ್ ಆಡಿಯನ್ಸನ್ನು ಕಂಟ್ರೋಲ್ ಮಾಡೋದು ಎಷ್ಟು ಕಷ್ಟ ಆಗಿರುತ್ತೆ ಅನ್ನೋದು ನಿಮ್ಗೆಲ್ರಿಗೂ, ಈ ವಿಡಿಯೋಗಳನ್ನು ನೋಡಿದವ್ರು ಎಲ್ರಿಗೂ ಸಹ ನಿಮಗೆ ಅರ್ಥ ಆಗುತ್ತೆ. ಮಾಡೋದೆಲ್ಲ ಇವರು ಮಾಡಿ ಪೊಲೀಸ್ ಇಲಾಖೆಯನ್ನು ಬಲಿಕ ಬಕ್ರ ಮಾಡ್ತಾರೆ ಅಂದರೆ ಈ ಕಾಂಗ್ರೆಸ್ ಪಕ್ಷಕ್ಕೂ ಅಧಿಕಾರವೇ ಸರ್ವಶ್ರೇಷ್ಠ ಅಂತ ಬದುಕ್ತಿರ್ತಕ್ಕಂತಹ ಏನು ಈ BJP, JDS ಈ ಥರದ ಪಕ್ಷಗಳಿಗೂ ಸಹ ಯಾವುದೇ ರೀತಿಯ ಸಣ್ಣ ವ್ಯತ್ಯಾಸ ಕೂಡ ಇಲ್ಲ ಅಂತ ಹೇಳ್ಬೋದು. ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, RCB fans ಹೇಗೆ ಅನ್ನೋದನ್ನು ಇಂದಿನ ನಮ್ಮ ಎಪಿಸೋಡಲ್ಲಿ ಹೇಳಿದ್ದೀವಿ ಒಂದಷ್ಟು ವಿಚಾರಗಳನ್ನು. ಅವರನ್ನು ಕಂಟ್ರೋಲ್ ಮಾಡೋದು ಎಷ್ಟು ಕಷ್ಟ ಅನ್ನೋದನ್ನು ಕೂಡ ಒಂದಷ್ಟು ನೀಟಾಗಿ ಮಾತನಾಡಿದ್ದೀವಿ. ಇಂಥದ್ದೊಂದು ಕಲ್ಟ್ ಫ್ಯಾನ್ಸನ್ನು ತಮ್ಮ ಶಕ್ತಿಯನ್ನೆಲ್ಲ ಮೀರಿ ಕಂಟ್ರೋಲ್ ಮಾಡಿದ್ದು ಇದೇ ನಮ್ಮ ಪೊಲೀಸ್ ವ್ಯವಸ್ಥೆ ಮತ್ತು ನಮ್ಮ ಹೆಮ್ಮೆಯ ಕರ್ನಾಟಕ ಪೊಲೀಸ್ನವರು ಅಂತಲೇ ಹೇಳಬೇಕು. ಏನು ತಮಾಷೆ ವಿಚಾರನ ಸಡನ್ನಾಗಿ ಎದ್ದಂಥ ಒಂದು ಅಲೆಯನ್ನು ಕಂಟ್ರೋಲ್ ಮಾಡೋದು ಅಂತಂದರೆ ಇಲ್ಲೊಂದು ವಿಡಿಯೋ ಇದೆ, ನೋಡ್ಕೊಬನ್ನಿ.
ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಿಮ್ಮ ಗೆಸ್ ಕೂಡ ನೀವು ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಅಷ್ಟು ಜನ ಇದ್ದಾರೆ. ಬೆರಳೆಣಿಕೆಯಷ್ಟು ಜನ ಪೊಲೀಸರು. ಇವರನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನಾ? ಇದು ಮೇಜರ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಇವರೆಲ್ಲರೂ ಏನಾದರೂ ನ್ಯೂಸೆನ್ಸ್ ಮಾಡ್ತಾ ಬಂದಿದ್ದರೆ ಲಾಠಿಯಲ್ಲಿ ಹೊಡೆದು ಒಂದಷ್ಟು ಗಾಳಿಯಲ್ಲಿ ಬುಲೆಟ್ಗಳನ್ನು ಹಾರಿಸಿ ಕಂಟ್ರೋಲನ್ನು ಮಾಡ್ಬೋದಾಗಿತ್ತು. ಬಟ್ ಈ ಎಲ್ಲರೂ ಸಹ ಯಂಗ್ಸ್ಟರ್ಸು, ಯುವಕ ಯುವತಿಯರು, 18 ವರ್ಷದಿಂದ ಒಂದೇ ಒಂದು ಟೀಮ್ ಜೊತೆ ತಗಲಾಕೊಂಡಿರ್ತಕ್ಕಂಥ ಫ್ಯಾನ್ ಬೇಸ್ ಇದು. ಇವ್ರ ಹತ್ರ ಹೇಗಂತ ಸಮನ್ವಯ ಸಾಧಿಸೋದಕ್ಕೆ ಆಗತ್ತೆ ಅಂತ ನೀವೇ ಹೇಳಿ. ಸರ್ಕಾರಕ್ಕೆ ಈ ಒಂದು ಸಣ್ಣ ಕಾಮನ್ ಸೆನ್ಸ್, ಸಣ್ಣ ಪ್ರಜ್ಞೆ ಬೇಡವಾ? ಇವ್ರಿಗಿಷ್ಟ ಬಂದಂತೆ ಇವರು ಮಾತುಗಳನ್ನು ಮಾತನಾಡ್ತಾ ಬಂದರೆ ಪ್ರಾಬ್ಲಮ್ ಶುರುವಾಗಿದ್ದೆಲ್ಲಿ, ಹೇಗೆ ಪ್ರಾಬ್ಲಮ್ ಆಯಿತು, ಇದರಲ್ಲಿ ಸರ್ಕಾರದ ಪಾತ್ರ ಎಷ್ಟಿದೆ, ಇವೆಲ್ಲವನ್ನು ಯೋಚನೆ ಮಾಡಬೇಕಾಗತ್ತೆ ನಾವು. ವಿಧಾನಸೌಧದ ಮುಂದೆ ನೀವು ಬಿಲ್ಡಪ್ ಕೊಟ್ಕೊಳ್ಳೋದಕ್ಕೆ ಅಂತ ಹೋಗಿ 11 ಜನರ ಸಾವಿಗೆ ಮೇಜರ್ ಕಾರಣ ನೀವು ಕೂಡ ಅನ್ನೋದನ್ನು ಮರೆತು ಪೊಲೀಸರನ್ನು ಅಮಾನತು ಮಾಡ್ತೀರಿ ಅಂದರೆ ಹೇಗೆ ಇದನ್ನು ರಿಸೀವ್ ಮಾಡಬೇಕು ಅನ್ನೋದನ್ನು ನೀವೇ ದಯವಿಟ್ಟು ಹೇಳಿ. ಒಂದಷ್ಟು ವಿಡಿಯೋಸ್ ಇದ್ದಾವೆ, ದಯವಿಟ್ಟು ಒಂದು ಸರಿ ನೋಡಿ. RCB ಫ್ಯಾನ್ಸ್ನ ಅವಾಂತರಗಳು ಯಾವ ಲೆವೆಲ್ಗೆ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ.
ನೋಡ್ರಿ, ನಿಮ್ ಪ್ರಾಣಕ್ಕಂತ ಮುಖ್ಯ ಅಲ್ಲ, ಪ್ಲೀಸ್ ನೋಡಿ. ಡಿಪಾರ್ಟ್ಮೆಂಟ್ ಅವ್ರು ಸ್ಟ್ರೈಕ್ ಮಾಡಿದ್ರೆ ನಿಮ್ಗೆ ಮಾನವತೆ ಇಲ್ಲ. ನಿಜವಾಗ್ಲೂ ಹಿಂದೆ ಹೋಗಿ, ಎಲ್ರು ಹೋಗಿ ಹಿಂದೆ. ಎಷ್ಟೋ ಜನ ಹೆಣ್ಮಕ್ಳು ಬಿದ್ದೋಗಿದ್ದಾರೆ, ಅರ್ಥ ಮಾಡ್ಕೊಳ್ಳಿ, ಹಿಂದೆ ಹೋಗಿ ಪ್ಲೀಸ್. ಅರ್ಥ ಮಾಡ್ಕೊಳ್ಳಿ, ಹಿಂದೆ ಹೋಗಿ.
ಪಾಪ ಅಂದ್ರೆ ಡ್ರೈವರು ಏನು ಮಾಡಕ್ಕಾಗಲ್ಲ, ಪಾಪ ಕೆಲಸ ಮಾಡಕ್ ಬಂದವನು.
ಈ ವಿಡಿಯೋಗಳನ್ನು ನೋಡಿದ್ರಲ್ಲ, ಒಬ್ಬೊಬ್ಬರು ಹೇಗೆ ಹೇಗೆ ಹುಚ್ಚೆದ್ದು ಕುಣಿತಾ ಇದ್ದಾರೆ ಅಂತ ನಿಮ್ಮ ಕಣ್ಣು ಮುಂದೆನೇ ಇದೆ. ಒಬ್ಬರಲ್ಲೂ ಕಂಟ್ರೋಲ್ ಮಾಡ್ಕೊಳ್ಳುವಂಥ ತಾಕತ್ತಿಲ್ಲ. ಅಫೀಮು ಏರಿಸ್ಕೊಂಡವ್ರ ಥರ ಹುಚ್ಚುಚ್ಚಾಗಿ ಸೆಲೆಬ್ರೇಟನ್ನು ಮಾಡ್ತಿದ್ದಾರೆ. ಇವರನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಏನು ಪೊಲೀಸ್ನವ್ರಿಗೆ ಎಷ್ಟು ಕಷ್ಟ ಆಗಿರಬೇಡ ಅನ್ನೋದನ್ನು ಈಗಲಾದರೂ ನೀವು ಅರ್ಥ ಮಾಡ್ಕೊಳ್ಳಿ. ಇದ್ಯಾವುದನ್ನು ನೀವು ಯೋಚನೆ ಮಾಡದೆ ನಿಮಗಿಷ್ಟ ಬಂದಂತೆ ನಡ್ಕೋತೀರಿ, ಇಷ್ಟ ಬಂದಂತೆ ಮಾತನಾಡ್ತೀರಿ, ಇಷ್ಟ ಬಂದಂತೆ ನೀವೇನು ಅಮಾನತು ಕೂಡ ಮಾಡ್ತೀರಿ ಅಂದರೆ ಹೇಗೆ? ಇಲ್ಲೊಂದಷ್ಟು ಫೋಟೋಸ್ ಇದ್ದಾವೆ, ಅವುಗಳನ್ನು ಜಸ್ಟ್ ಕಣ್ಣಾಡಿಸಿ ನಿಮ್ಗೆ ಅರ್ಥ ಆಗುತ್ತೆ. ಕೋರ್ಟ್ ಆವರಣದಲ್ಲಿ ಇರುವಂತಹ ಒಂದು ಮರದ ತುದಿಗೆ ಹತ್ತಿದ್ದಾರೆ. ಅಕಸ್ಮಾತ್ ಅಲ್ಲಿಂದ ಏನಾದರೂ ಬಿದ್ದಿದ್ರೆ ಉಳಿತಿದ್ರ ಇವರು? ಗೇಟ್ ಮೇಲೆಲ್ಲ ಹತ್ಕೊಂಡು ಕೂತಿದ್ದಾರೆ. ಕೋರ್ಟ್ಗೆ ಒಂದು ಘನತೆ ಅಂತ ಇರುತ್ತಲ್ಲ, ಅದರ ಗೇಟ್ ಮೇಲೆ ಹತ್ತಿ ಕೂತಿದ್ದಾರೆ ಅಂದರೆ ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದು ಯಾರು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಇದು ಈ ಒಂದು ಯೋಚನೆ ನಿಮ್ಮಲ್ಲೂ ಇರಬೇಕು. ಪೊಲೀಸ್ನವರು ಬನ್ನಿ ಕೂತ್ಕೊಳ್ಳಿ, ಇದ್ರ ಮೇಲೆ ಅಲ್ಲಿ ಕೂತ್ಕೊಳ್ಳಿ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸಿದ್ರ ಅವರನ್ನು ಹೋಗಿ ನೀವು ಸಸ್ಪೆಂಡ್ ಮಾಡ್ತೀರಿ ಅಂದರೆ ಏನರ್ಥ? ನಿಮ್ಮನ್ನು ಜನ ಫ್ರೀಯಾಗಿ ನೋಡಬೇಕು. ಯಾಕಂದರೆ ನಿಮ್ಮ ಎಲ್ಲ ಪ್ರೋಗ್ರಾಮ್ಗಳಿಗೆ ಜನ ಸೇರಿಸ್ಬೇಕಂದ್ರೆ ತಲೆಗೆ 500 ರೂಪಾಯಿ ಒಂದು ಪ್ಯಾಕೆಟ್ ಬಿರಿಯಾನಿ ಪ್ಯಾಕೆಟ್ ಏನು ಕೊಟ್ಟು ಕರೆಸ್ಕೋಬೇಕು ಅವರನ್ನು. ಅದರಲ್ಲೂ ಸುರಾಪಾನ ಇಲ್ಲದೆ ಒಂದಷ್ಟು ಜನ ಬರೋದೇ ಇಲ್ಲ. ಏನು ನಿಮ್ಮದೇ ಅಲ್ಲ, ಯಾವುದೇ ರಾಜಕೀಯ ಪಾರ್ಟಿಗಳದಾಗಲಿ ಯಾವುದೇ ರಾಜಕೀಯ ಪಕ್ಷಗಳದಾಗಲಿ ಆ ಒಂದು ಕಾರ್ಯಕ್ರಮಗಳಿಗೆ ಜನ ಬರೋಲ್ಲ. ಈಗ ಅದು ಯಾವುದೂ ಇಲ್ಲದೆ ಲಕ್ಷಾಂತರ ಜನ ನಿಮ್ಮನ್ನು ಡೈರೆಕ್ಟಾಗಿ ನೋಡುವಂಥ ಅವಕಾಶ ನಿಮಗೆ ಸಿಕ್ತು. ಸೊ ನೀವು ನಿಮ್ಮ ಸ್ವಹಿತಾಸಕ್ತಿಗಾಗಿ ಯಾವುದನ್ನೂ ತಲೆಗೆ ಹಾಕ್ಕೊಳ್ಳದೆ ಇದನ್ನೆಲ್ಲ ಮಾಡಿದ್ರಿ. ಇದೆಲ್ಲದಕ್ಕೂ ಕೂಡ ನೀವು ಒಂದು ಮೇಜರ್ ಕಾರಣ ನೀವಾದ್ರಿ. ನಿಮ್ಮನ್ನು ಜನ ಹೇಗೆಲ್ಲ ಬೈಕೋತಾ ಇದ್ದಾರೆ ಅನ್ನೋದು ಕೂಡ ನಿಮಗೆ ಅರ್ಥವಾಗಬೇಕು. ಒಂದಷ್ಟು ಸ್ಕ್ರೀನ್ಶಾಟ್ಗಳಿದ್ದಾವೆ ಇಲ್ಲಿ, ಒಂದು ಸಾರಿ ನೀವು ಕಣ್ಣಾಡಿಸಿ.
ಬಹುಶಃ ಇದು ಮೊದಲನೇ ಬಾರಿ ಇಷ್ಟು ಜನ ನಿಮ್ಮನ್ನು ಉಗಿತಾ ಇರ್ತಕ್ಕಂಥದ್ದು. ಮತ್ತು ಇದರಲ್ಲಿರೋರು ಏನು ಇದು ಈ ಒಂದು ಸ್ಕ್ರೀನ್ಶಾಟ್ಗಳಿತ್ತಲ್ಲ, ಬಹುತೇಕ ಜನ ಕಾಂಗ್ರೆಸ್ ಬೆಂಬಲಿಸುವಂಥವರೇ. ಬಟ್ ಈಗ ಇವರೆಲ್ಲರಿಗೂ ಸಹ ಆ 11 ಜನರ ಸಾವಿನಾಯಿತು, ಅವರ ಜೀವ ಮುಖ್ಯ ಆಗಿದೆ. ಜೀವ ಪರ ಇರುವಂತಹ ಜನ ನಿಮ್ಮನ್ನು ಬೈಕೊಳ್ತಾ ಇರ್ತಕ್ಕಂಥದ್ದು, ನಿಮ್ಮನ್ನು ಉಗಿತಾ ಇರ್ತಕ್ಕಂಥದ್ದು. ದಯವಿಟ್ಟು ಉಗಿಸ್ಕೊಳ್ಳೋದಕ್ಕೆ ರೆಡಿಯಾಗಿರಿ. 14 ವರ್ಷ, 20 ವರ್ಷ, 25 ವರ್ಷದ ಮಕ್ಕಳು ಇಲ್ಲಿ ಸತ್ತಿರ್ತಕ್ಕಂಥದ್ದು. ಅವರ ಕುಟುಂಬಗಳಿಗೆ ಇದನ್ನು ತಡ್ಕೊಳ್ಳುವಂಥ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಸಪ್ಪೆ ಡೈಲಾಗನ್ನು ಹೊಡೆದು ಅವರಿಗೆ 10 ಲಕ್ಷ ದುಡ್ಡು ಕೊಟ್ಟರೆ ಈ ಏನು ಸತ್ತಂಥವ್ರು ಮತ್ತೆ ಹುಟ್ಟಿ ಬರ್ತಾರಾ? ಆ ಕುಟುಂಬದಗಳು ಏನು ಕಣ್ಣೀರನ್ನು ಹಾಕ್ತಿದ್ದಾವೆ, ಆ ಕಣ್ಣೀರಿಗೆ ನ್ಯಾಯ ಅನ್ನೋದು ಸಿಗುತ್ತಾ? 3ನೇ ತಾರೀಕು ಇಡೀ ರಾತ್ರಿ ಪೊಲೀಸ್ನವರು ನಿದ್ದೆ ಬಿಟ್ಟು ಜನರನ್ನು ಕಂಟ್ರೋಲ್ ಮಾಡಿದ್ದಾರೆ. ನೀವುಗಳು ನೆಮ್ಮದಿಯಾಗಿ ಮಲಗಿದ್ದು ಬೆಳಗ್ಗೆ ಎದ್ದಿದ ತಕ್ಷಣವೇ ಬಂದು ಕಾರ್ಯಕ್ರಮ ಮಾಡ್ತೀನಿ ಅಂತಂದರೆ ಪೊಲೀಸರೇನು ರೋಬೋಟ್ಗಳ ಥರ ಕೆಲಸ ಮಾಡೋವಂಥವ್ರ? ನೀವು ಕಮೆಂಟ್ ಮಾಡಿದ ತಕ್ಷಣ ತಕ್ಷಣ ರಿಯಾಕ್ಟ್ ಮಾಡೋದಕ್ಕೆ ಅಷ್ಟೊಂದು ಶಕ್ತಿ ಅವರಲ್ಲೂ ಇರುತ್ತಾ? ಯಾಕಂದರೆ ಎಂಟೈರ್ ನೈಟ್ ಅವರು ಎದ್ದಿದ್ದಾರೆ, ಇಡೀ ಏನು ಬೆಂಗಳೂರು ನಗರವನ್ನು ಕಂಟ್ರೋಲ್ ಮಾಡಿದ್ದಾರೆ. ನಿಮ್ಗೆ ಈ ಒಂದು ಸಣ್ಣ ಸೆನ್ಸ್ ಕೂಡ ಇಲ್ಲದೆ ಹೋದರೆ ಹೇಗೆ? ಸಿದ್ದರಾಮಯ್ಯ ಅವರೇ, DK Shivakumar ಅವರೇ, ಹಾಗೆಯೇ ಪರಮೇಶ್ವರ್ ಅವರೇ, ಈ ಸಸ್ಪೆನ್ಷನ್ ಆರ್ಡ್ರನ್ನು ದಯವಿಟ್ಟು ಸರ್ಕಾರ ವಾಪಸ್ ಪಡ್ಕೊಳ್ಬೇಕು. ಮಾಡೋದೆಲ್ಲ ಮಾಡಿ ಈಗ ನೀವು ಬೇರೆಯವರ ತಲೆಗೆ ಕಟ್ಟೋದಕ್ಕೆ ಹೋಗಬೇಡಿ. ನಿಮ್ಮಿಂದ ಆದಷ್ಟೇ ತಪ್ಪು ಏನು ಫ್ರಾಂಚೈಸಿ ಕಡೆಯಿಂದ ಕೂಡ ಆಗಿದೆ, IPL ಆಯೋಜಕರು ಕೂಡ ಇದರಲ್ಲಿ ಒಂದು ರೀತಿ ಭಾಗಿಯಾಗಿದ್ದಾರೆ. ಮತ್ತು ಜೊತೆಗೆ ಸ್ಟೇಡಿಯಂನ ಆಡಳಿತ ಸಿಬ್ಬಂದಿ ಏನಿದ್ರು ಅವರು ಆ ಸಿಬ್ಬಂದಿಯಲ್ಲೂ ಕೂಡ ನಿಮ್ಮಷ್ಟೇ ತಪ್ಪು, ನಿಮ್ಮಷ್ಟೇ ಪಾಲಿದೆ ಅಂತಲೇ ಹೇಳಬೇಕು. ಸೊ ನಿಮ್ಮೆಲ್ಲರ ತಲೆದಂಡ ಆಗಬೇಕೇ ವಿನಃ ಹೆಜ್ಜೆ ಹೆಜ್ಜೆಗೂ ಜನರನ್ನು ಕಾಯ್ದಂತಹ ಪೊಲೀಸರದ್ದಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವನ್ನು ಕೂಡ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. Subscribe ಮಾಡೋದನ್ನು ಮಾತ್ರ ಮರಿಬೇಡಿ.